ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದಲ್ಲಿ, ದಕ್ಷಿಣ ಭಾರತದಲ್ಲಿ ಸಂಘ ಕಾರ್ಯವನ್ನು ಕಟ್ಟಿ ಬೆಳೆಸಿದಂಥವರು ಪೂಜ್ಯ ಯಾದವರಾವ್ ಜೋಶಿಯವರು. ಯಾದವರಾವ್ ಜೋಶಿಯವರು ಕರ್ನಾಟಕದಲ್ಲಿ ಸಂಘದ ಬೀಜಾರೋಪಣ ಮಾಡಿದಂಥವ್ರು. ಇವತ್ತು ಸಂಘ ಮಹಾನ್ ವೃಕ್ಷವಾಗಿ ಬೆಳೆದಿದ್ದನ್ನು ನಾವೆಲ್ಲರೂ ಕೂಡ ಕಾಣ್ತೀವಿ. ಇದರ ಹಿಂದೆ ಯಾದವರಾವ್ಜಿಯವರ ಕೊಡುಗೆ ಅತ್ಯಂತ ಅಪಾರವಾದಂಥದ್ದು. ನಾನು ಈಗ ಹೇಳ್ತಾ ಇರುವಂಥ ಈ ಘಟನೆ ತುರ್ತು ಪರಿಸ್ಥಿತಿಯ ಸಮಯದ್ದು. 1975 ತುರ್ತು ಪರಿಸ್ಥಿತಿ ಈ ದೇಶದಲ್ಲಿ ಬಂತು. ಕರಾಳ ದಿನಗಳು ಅವು. ಯಾದವರಾವ್ ಜೋಶಿಯವರನ್ನು ಕೂಡ ಆ ಸಮಯದಲ್ಲಿ ಬಂಧನಕ್ಕೊಳಪಡಿಸಲಾಯಿತು. ಯಾದವರಾವ್ಜಿ ಅರೆಸ್ಟ್ ಆಗಿದ್ದರು, ಜೈಲಲ್ಲಿದ್ದರು. ಆ ಸಮಯದಲ್ಲಿ ಯಾದವರಾಜಿಯವರ ಸಹೋದರಿ ಅವರಿಗೆ ಒಂದು ತಂತಿಯನ್ನು ಕಳಿಸ್ತಾರೆ. ಯಾದವರಾವ್ಜಿಯವರ ತಂದೆ ಅಬಾಜಿಯವರು ಅನಾರೋಗ್ಯಕ್ಕೊಳಗಾಗಿದ್ದಾರೆ, ತೀವ್ರ ಅನಾರೋಗ್ಯಕ್ಕೊಳಗಾಗಿದ್ದಾರೆ, ದಯವಿಟ್ಟು ಬಂದು ಒಂದ್ಸಾರಿ ತಂದೆಯವರು ನೋಡ್ಬೋದಾ ಅನ್ನುವ ಸಂದೇಶ ಅವರ ತಂಗಿಯಿಂದ ಬಂತು. ಯಾದವರಾವ್ಜಿ ತುಂಬ ಕಳವಳಕ್ಕೆ, ಗೊಂದಲಕ್ಕೆ ಈಡಾದರು. ಒಂದು ಕಡೆಗೆ ದೈವ ಸಮಾನರಾದಂಥ ತಂದೆಯವರು, ಅವರನ್ನು ನೋಡಲೇಬೇಕು ಅನ್ನೋ ಆಗ್ರಹ ಮನಸ್ಸಲ್ಲಿ ತುಡಿತಾ ಇದೆ. ತಂಗಿಯ ಅಪೇಕ್ಷೆ ಕೂಡ ಅದೇ ಇದೆ. ಆದರೆ ಸ್ವತಃ ಯಾದವರಾವ್ ಜೋಶಿಯವರು ಆಗ ಜೈಲಿನ ಒಳಗಿದ್ರು. ತಾನು ತನ್ನ ಸ್ವಂತದ ಕಾರ್ಯಕ್ಕೋಸ್ಕರ ನೇರವಾಗಿ ಭಿಕ್ಷೆ ಬೇಡೋದ? ಯಾವ ವ್ಯಕ್ತಿ ಸಮಾಜ ಹಿತವನ್ನು ಕಡೆಗಣಿಸಿ ತನ್ನ ಸರ್ವಾಧಿಕಾರಿ ಧೋರಣೆಯಿಂದ ಎಲ್ಲವನ್ನೂ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿದ್ರೋ ಅಂಥವರಿಗೆ ತಾನು ಹೋಗಿ ತನ್ನ ವೈಯಕ್ತಿಕ ಕೆಲಸಕ್ಕಾಗಿ ತನ್ನನ್ನು ಬಿಡುಗಡೆಗೊಳಿಸಿ ಪೆರೋಲ್ ಮೇಲೆ ಕಳಿಸ್ಕೊಡಿ ಅಂತ ಕೇಳ್ಬೋದಾ ಅನ್ನುವ ದ್ವಂದ್ವ ಯಾದವರಾವ್ ಜೋಶಿಯವರಿಗೆ ಆರಂಭ ಆಯಿತು. ಅವರು ತಮ್ಮ ಸಹೋದರಿಗೆ ಪತ್ರ ಬರೆದು ತಿಳಿಸಿದರು, ನಾನು ನನ್ನ ತಂದೆಯವರನ್ನು ನೋಡಲೇಬೇಕು ಅನ್ನೋ ಆಗ್ರಹ ಇದೆ, ಆದರೆ ನಾನು ಆ ಕೆಲಸಕ್ಕೆ ಈಗ ಮುಂದಾಗ್ತಾ ಇಲ್ಲ. ಯಾಕೆಂದರೆ ಸರ್ಕಾರ ನನ್ನನ್ನು ಬಂಧನದಲ್ಲಿ ಇಟ್ಟಿದೆ. ತಂದೆಯವರನ್ನು ನೋಡಬೇಕು ಅನ್ನೋ ಕಾರಣಕ್ಕಾಗಿ ನಾನು ಸರ್ಕಾರದ ಹತ್ರ ನನ್ನ ವೈಯಕ್ತಿಕ ಕೆಲಸಕ್ಕಾಗಿ ನನ್ನನ್ನು ಪೆರೋಲ್ ಮೇಲೆ ಕಳಿಸ್ಕೊಡಿ ಅಂತ ನಾನು ಕೇಳಲ್ಲ. ಬೇರೆಯವರ ದಾಸ್ಯದ ಅಡಿಯಲ್ಲಿ ನನ್ನ ಪೂಜ್ಯ ತಂದೆಯವರನ್ನು ನಾನು ನೋಡಲಿಕ್ಕೆ ಇಷ್ಟಪಡಲ್ಲ. ಬದಲಾಗಿ ಅಂಥ ಸಮಯ ಬರಲಿ, ಆ ಸಮಯದಲ್ಲಿ ಬಂದು ನೋಡ್ತೀನಿ ಅಂತ ತನ್ನ ಸಹೋದರಿಗೆ ಪತ್ರ ಬರೆದರು. ದುರಂತ ಏನಾಯಿತು ಗೊತ್ತಾ? ಯಾದವರಾವ್ ಜೋಶಿಯವರು ಕೊನೆಯಲ್ಲೂ ಕೂಡ ಅವರ ತಂದೆಯವರನ್ನು ಕಾಣೋದಕ್ಕೆ ಸಾಧ್ಯ ಆಗೇ ಇಲ್ಲ. ಇದು ಒಬ್ಬ ಸಮರ್ಪಿತ ಕಾರ್ಯಕರ್ತನ ಜೀವನದ ಘಟನೆ. ಇದು ತನ್ನ ನಂಬಿಕೆಗೋಸ್ಕರ, ತನ್ನ ಜೀವನದ ಆದರ್ಶಕ್ಕಾಗಿ ಎಲ್ಲವನ್ನೂ ತ್ಯಾಗ ಮಾಡಿದಂಥ ಮಹನೀಯರು ಅವರು ಯಾದವರಾವ್ ಜೋಶಿಯವರು. ತನ್ನ ಕುಟುಂಬ ಅಥವಾ ಸಂಬಂಧಗಳು ಇವೆಲ್ಲವೂ ಕೂಡ ರಾಷ್ಟ್ರ ಕಾರ್ಯಕ್ಕಿಂತ ಪ್ರಮುಖ ಆಗಬಾರದು ಅನ್ನುವ ಸಂದೇಶವನ್ನು ತನ್ನ ಜೀವನದಲ್ಲಿ ನಡೆದು ತೋರಿಸಿದಂಥ ಮಹನೀಯರು ಯಾದವರಾವ್ ಜೋಶಿಯವರು. ಹೀಗೆ ಯಾದವರಾವ್ ಜೋಶಿಯವರಂಥ ಮಹನೀಯರಿಂದಾಗಿ ಸಂಘ ಇಂದು ಈ ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಯಿತು. ನಮಗೆಲ್ಲರಿಗೂ ಕೂಡ ಯಾದವರಾವ್ ಜೋಶಿಯವರು ಪ್ರಾತಸ್ಮರಣೀಯರು. ನಮಸ್ಕಾರ.